ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಮುತ್ತುರಾಜ್. ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನೋಟಿಫಿಕೇಷನ್ಸ್ ಮೂಲಕ ನಿಮಗೆ ನಮ್ಮ ಎಲ್ಲ ವಿಡಿಯೋಗಳು ತಲುಪುತ್ತೆ. ಹಾಗೆ ನಿಮಗೇನಾದರೂ ನಮ್ಮ ವಿಡಿಯೋಗಳ ಬಗ್ಗೆ, ಟಾಪಿಕ್ಗಳ ಬಗ್ಗೆ ಕಮೆಂಟ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ಅದ್ರ ಮೂಲಕ ನಮಗೆ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ. PENGUN STUDIO.
1, 2, 3, 4.
ಸರಿ ನನ್ನ ಮಕ್ಕಳ, ಎಂತ ಮುಸುರಿಯಪ್ಪ, ಇಂಥ ಮುಸುರಿಯನ್ನ ನಾನು ನೋಡಿಲ್ಲ. ಮಗ, ಹುಡುಗಿ ಹೆಂಗಿರ್ತಾಳೆ ಅಂತ್ಯಾ?
Same social media.
Social media ಯಾರವಳು? ನನ್ನ ಮಗನೇ, ಅವಳು ನೀನೇ ಮಾಡಿಕೋ.
ಬಿಡು ಮಗ, ಚೈನಾ ಸುಂದ್ರಿ ತರ ಇರ್ತಾಳೆ.
ಚೈನಾ ಸುಂದ್ರಿ ಅವಳು ಯಾರು?
25 ಹೊಸ ಎಂಟ್ರಿ, ಕೊರೋನಾ ವೈರಸ್.
ಹಾ, ನನ್ನ ಮಕ್ಕಳ ಎಂತೆಂತವ್ರನ್ನ ಕಟ್ಟಾಕಕ್ ನೋಡ್ತಾ ಇದ್ದೀರಲ್ಲೋ. ನಮ್ಮ ಹುಡುಗಿ ಹಂಗೆ ಎಲ್ಲ ಇರಲ್ಲ ಕಣ. ಜಗತ್ತಲ್ಲೇ ಯಾವ ಹುಡುಗಿನೂ ಕೂಡ ನಮ್ಮ ಹುಡುಗಿಯಷ್ಟು ಸುಂದರವಾಗಿರೋದಿಲ್ಲ, ಅಷ್ಟು ಸಖತ್ತಾಗಿರ್ತಾಳೆ. ನೋಡ್ತೀರಾ? ಕರ್ಸ್ಲಾ?
ಅಕ್ಕ, ಹೆಣ್ ಕರ್ಕೊಂಬರಕ್ಕ?
ಆಯ್ತಪ್ಪ ಮಗಳೇ.
ಅಮ್ಮ ಇರಮ್ಮ ಒಂದ್ ನಿಮಿಷ. ಅಣ್ಣ, ಎಲ್ಲ ಹೇಳಿದ್ದೀರ ತಾನೆ?
ಎಲ್ಲ ಹೇಳಿದ್ದೀನಿ.
ಹಾ.
ಹಲೋ, ಒಂದು ನಿಮಿಷ. ನಿಮ್ಮ ಹುಡುಗನಿಗೆ ಎಲ್ಲ ಹೇಳಿದ್ದೀರಾ?
ಹೇ, ನೀವೇನ್ ತಲೆ ಕೆಡ್ಸ್ಕೊಬಿಡಿ, ಎಲ್ಲ ಹೇಳಿದೀನಿ ನನ್ ಗೆಳೆಯಂಗೆ.
ಏನ ಮಗ?
ಅದೇ ಮಗ, ನಿಂಗ್ ಮೊದ್ಲೇ ಹೇಳಿದ್ನಲ್ಲ, ಹುಡ್ಗಿ ಬೇರೆ ಕ್ಯಾಸ್ಟು, ಹುಡ್ಗಂಗ್ ಒಪ್ಕೇನಾ ಅಂತ ಕೇಳ್ತಿದಾರೆ ಅಷ್ಟೇ.
ಹಾ, ಏನೋ ಬೇರೆ ಕ್ಯಾಸ್ಟ್ ಹುಡುಗಿನ? ಏ, ಬೇರೆ ಜಾತಿ ಹುಡುಗಿನ ನಾನೇ ಮದ್ವೆ ನಂಗೆ ತಲೆ ಕೆಟ್ಟಿದ್ಯಾ?
ಏನೋ ಮಗ ಹಿಂಗಂತಿದ್ಯಾ? ಯಾವ ಜಾತಿ ಆದ್ರೂ ಪರವಾಗಿಲ್ಲ ಅಂತಲ್ಲೋ, ಇವಾಗ ನೋಡಿದ್ರೆ ಹಿಂಗಂತಿದ್ಯಾ?
ಏನೋ ನಾನು ಬೇರೆ ಜಾತಿಯವರು ಪರವಾಗಿಲ್ಲ ಅನ್ನ. ಲೇ, ಬೇರೆ ಕ್ಯಾಸ್ಟ್ ಹುಡುಗಿನ ಮದ್ವೆ ಆಗೋದಕ್ಕೆ ನಾನು ಏನ್ ಅನ್ಕೊಂಡಿದ್ದೀರಾ? ನಾನು ನನ್ನ ಕ್ಯಾಸ್ಟ್ ಹುಡುಗಿನ ಮದ್ವೆ ಆಗೋದು. ಬೇರೆ ಜಾತಿ ಹಂದಿ ನಾಯಿ ಗೂಬೆ ಕತ್ತೆಗಳನ್ನ ನಾನ್ ಯಾಕೆ ಮದ್ವೆ ಆಗ್ಲಿ?
ಮಚ್ಚ ಎತ್ಕೊಬರ ಮಚ್ಚ.
ಕತ್ರಿಸಾಕ್ಬಿಡ್ತೀನಿ, ಜಾತಿ ಬಗ್ಗೆನೇ ಮಾತಾಡ್ತೀಯ?
ಅಯ್ಯೋ, ನಿನ್ ಮೂಗ್ ಮುರಿಯ, ನಿನ್ ಬಾಯಿ ಸೇದೋಗ ನಮ್ ಜಾತಿ ಬಗ್ಗೆನೇ ಮಾತಾಡ್ತೀಯೇನೋ ನೀನು?
ಹೊಡೀರ ಕಪಾಳಕ್ಕೆ. ಎಲ್ಕೊಂಡ್ರೆ ಸ್ಟೇಷನ್ಗೆ. You scoundrel, ಮದ್ವೆ ಆಗ್ತೀನಿ ಅಂತ ಬಂದು ಬೇರೆ ಜಾತಿಯವ್ರನ್ನ ನಾಯಿ, ಹಂದಿ, ಕತ್ತೆ, ಗೂಬೆ ಅಂತೆಲ್ಲ ಅಂತೀಯ?
ಬಾಮೈದ, ನಾನು ಬೇರೆ ಜಾತಿಯವ್ರನ್ನ ಹಂದಿ ನಾಯಿ ಗೂಬೆ ಕತ್ತೆ ಅಂತ ಹೇಳಲಿಲ್ಲ. ಹಂದಿ ನಾಯಿ ಗೂಬೆ ಕತ್ತೆಗಳನ್ನ ಬೇರೆ ಜಾತಿಯವರು ಅಂದೆ. ಯಾಕಂದ್ರೆ ಮನುಷ್ಯರೆಲ್ಲ ನಾವು ಒಂದೇ ಜಾತಿ.
ನಮಸ್ಕಾರ ಗುರುವೇ. ಬೀಜ ಬಾಯಿ ಬರ್ಸಿದ್ದಲ್ಲ ಗುರು.
ಯಾವುದು ಜಾತಿ ಬೀಜನಾ? ಆ ವಿಷ ಬೀಜ ನಿನ್ ಬಾಯಿ ಅಷ್ಟೇ ಅಲ್ಲ ಕಣ, ನಮ್ ಇಡೀ ದೇಶದ ಜನದ ಬಾಯಿಗೆ ಬಿದ್ದಿದೆ. ಯಾವಾಗ ಹೊರಗಡೆ ಬರುತ್ತೋ ಗೊತ್ತಿಲ್ಲ.
ಯಾರ್ ಜಾತಿಯು ಮೇಲಲ್ಲ, ಯಾರ್ ಜಾತಿಯು ಕೀಳಲ್ಲ. ಜಾತಿ ಹೆಸರಲ್ಲಿ ಸಂಘ ಕಟ್ಕೊಂಡು ಗುಂಪುಗಾರಿಕೆ, ಗೂಂಡಾಗಿರಿ ಮಾಡೋದು ಬಿಡಿ ಅವಿವೇಕಿಗಳ. ನಿಮ್ಮ ಈ ಜಾತಿ ವ್ಯಾಮೋಹದಿಂದ ನಮ್ಮ ದೇಶ ಈಗಾಗಲೇ ಹೊತ್ತಿ ಉರಿತಾ ಇದೆ. ಮನುಷ್ಯತ್ವ ಇಟ್ಕೊಳ್ಳಿ.